ಸಸಿಗಳನ್ನು ನೆಡುವ ಮೂಲಕ ಹುಟ್ಟುಹಬ್ಬ ಆಚರಿಸಿಕೊಂಡು ಆಕ್ಸಿಜನ್ ಕ್ರಾಂತಿ ಯೋಜನೆಗೆ ಬೆಂಬಲ ನೀಡುವ ಕಾರ್ಯ ಶ್ಲಾಘನೀಯ. ಪಂಪಾಪತಿ ಕೆಎಸ್. ಸಿಂಧನೂರು ನಗರದ ಜನತಾ ಕಾಲೋನಿಯ ಒಳಬಳ್ಳಾರಿ ಶ್ರೀ ಚನ್ನಬಸವೇಶ್ವರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿಂದು ಶನಿವಾರ ವನಸಿರಿ ಫೌಂಡೇಶನ್ ರಾಯಚೂರು ರಾಜ್ಯ ಘಟಕದ ವತಿಯಿಂದ ಆಕ್ಸಿಜನ್ ಕ್ರಾಂತಿ ಯೋಜನೆ ಅಭಿಯಾನ ಕಾರ್ಯಕ್ರಮ ಹಾಗೂ ಪರಿಸರ ಪ್ರೇಮಿಗಳು, ಶಿಕ್ಷಣ ಪ್ರೇಮಿಗಳು ಹಾಗೂ ವನಸಿರಿ ಫೌಂಡೇಶನ್ ಮಾರ್ಗದರ್ಶಕರಾದ ಶಂಕರಗೌಡ ಎಲೆಕೂಡ್ಲಿಗಿ ಅವರ 41ನೇ ಹುಟ್ಟುಹಬ್ಬದ ಅಂಗವಾಗಿ ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಥಮಿಕ ಶಾಲೆಯ ಮುಖ್ಯ ಗುರು ಪಂಪಾಪತಿ ಅವರು ಮಾತನಾಡಿದರು. ವನಸಿರಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರ ಅವರ ನೇತೃತ್ವದಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶದಾದ್ಯಂತ ಗಿಡ ಮರಗಳನ್ನು ನೆಡುವ ಮೂಲಕ ಸುಸ್ಥಿರ ವಾತಾವರಣವನ್ನು ಸೃಷ್ಟಿಸುವ ಗುರಿಯನ್ನು ಹೊಂದಿದೆ. ಬೇಸಿಗೆಯಲ್ಲಿ ಗೂಡಿನಲ್ಲಿ ಹೆಚ್ಚಿನ ತಾಪಮಾನದಿಂದ ಸುರಕ್ಷಿತವಾಗಿರಲು ನಾಗರಿಕರಿಗೆ, ಪಕ್ಷಿಗಳಿಗೆ ಭವಿಷ್ಯದ ಜೀವನ ಗುಣಮಟ್ಟವನ್ನು ಸುರಕ್ಷಿತಗೊಳಿಸಲು ಮರಗಿಡಗಳನ್ನು ಬೆಳೆಸ್ತಾ ಇದ್ದಾರೆ. ರಾಜ್ಯದಾದ್ಯಂತ ಇವರ ಕಾರ್ಯ ಯಶಸ್ವಿಯಾಗಲಿ ಅಂತ ಶುಭವನ್ನ ಕೋರಿದರು. ಸಂದರ್ಭದಲ್ಲಿ ಶ್ರೀ ಚನ್ನಬಸವನಗೌಡ ಮುಖ್ಯ ಗುರುಗಳು, ಶ್ರೀಮತಿ ಶ್ರೀಯುತ ಪಂಪಾಪತಿ ಕೆಎಸ್ ಮುಖ್ಯ ಗುರುಗಳು, ಶಿವಕುಮಾರ್ ಸ್ವಾಮೀಜಿಗಳು, ಸಿದ್ದರಾಮಯ್ಯ ಹಿರೇಮಠ, ಚನ್ನಪ್ಪ, ಶಿವಕುಮಾರ, ಆನಂದ, ರಂಗಮ್ಮ, ಚನ್ನಮ್ಮ, ರಾಧಾ ಕೀರ್ತಿ, ಶಂಕರಗೌಡ ಎಲೆಕೂಡ್ಲಿಗಿ, ರಾಜು ಪತ್ತಾರ್, ವೀರಭದ್ರಯ್ಯ ಸ್ವಾಮಿ ತಿಮ್ಮಾಪುರ್, ಯಶನ್ ವೀರೇಶ್, ಉರ್ದು ಶಾಲೆಯ ಮುಖ್ಯ ಗುರುಗಳು ಹುಸೇನ್ ಬಾಷಾ, ಮುದಿಯಪ್ಪ ಹೊಸಳ್ಳಿ ಕ್ಯಾಂಪ್ ಹಾಗೂ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಚನ್ನಪ್ಪ ಕೆ ಹೊಸಹಳ್ಳಿ, ಸಿಂಧನೂರು.
ಇವತ್ತಿನ ದಿನ ಶ್ರೀ ಮಾನ್ಯ ಶಂಕರ್ ಗೌಡರು ಎಲೆಕೂಡ್ಲಿಗಿರವರ 41ನೇ ವರ್ಷದ ಹುಟ್ಟುಹಬ್ಬದ ನಿಮಿತ್ತವಾಗಿ ನಮ್ಮ ವನಸಿರಿ ಫೌಂಡೇಶನ್ ಅವರಿಂದ ಅವರ ಸಹಕಾರದೊಂದಿಗೆ ನಮ್ಮ ಒಂದು ಶಾಲಾ ಮೈದಾನದಲ್ಲಿ ಸಸಿಗಳನ್ನು ನೆಟ್ಟಿದ್ದಕ್ಕಾಗಿ ನಮ್ಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಎಲ್ಲ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ವೃಂದದ ಮಕ್ಕಳ ಪರವಾಗಿ ಹೃದಯ ಪೂರ್ವಕವಾಗಿ ನಮ್ಮ ಶಂಕರರೆಡ್ಡಿ ಗೌಡರು ಸರ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ನಾನು ಇಷ್ಟಪಡ್ತೀನಿ.
ಮತ್ತೊಂದು ವಿಷಯ ಏನಂತಂದ್ರೆ, ಶ್ರೀ ಶಂಕರಗೌಡ ಎಲೆಕುಳ್ಳಿಗಿರವರು ನಮ್ಮ ಶಾಲೆಯ ವಿದ್ಯಾರ್ಥಿಯಾಗಿರುವುದರಿಂದ ನಮಗೆ ಅತಿಶಯೋಕ್ತಿ ಎನಿಸುತ್ತದೆ. ಅಂತಹ ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿಗಳು ತಮ್ಮ ಒಂದು ಹುಟ್ಟುಹಬ್ಬಗಳನ್ನು ನಮ್ಮ ಶಾಲೆಗಳ ಮೈದಾನದಲ್ಲಿ ಸಸಿಗಳನ್ನು ನೆಡುವುದರ ಮೂಲಕ ಆ ಸಸಿಯು ಯಾವ ರೀತಿಯಾಗಿ ಮರವಾಗಿ ಬೆಳೆದು ಎಲ್ಲಾ ಪ್ರಾಣಿ ಪಕ್ಷಿಗಳಿಗೆ, ಆಮೇಲೆ ಮನುಷ್ಯರಿಗೆ ಒಂದು ನೆರಳನ್ನು, ಒಂದು ವಾಸ ಮಾಡಲು, ಒಂದು ಶಾಂತಿಯ ಒಂದು ಜೀವನವಾಗಿ ಅಲ್ಲಿ ತಮ್ಮ ನೆಮ್ಮದಿಯನ್ನು ಕಂಡುಕೊಳ್ಳಲು ಆಸರೆಯಾಗಿರುವಂತಹ ಸಸಿಗಳನ್ನು ನೆಡುವುದರ ಮೂಲಕ ಇವತ್ತಿನ ದಿನ ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡಿದ್ದಾರೆ. ಅವರಿಗೆ ತುಂಬ ಹೃದಯದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಬಯಸುತ್ತಾ, ಇದೇ ರೀತಿಯಾಗಿ ಮುಂದಿನ ತಮ್ಮ ಭವಿಷ್ಯದ ದಿನಗಳಲ್ಲಿ ಉತ್ತಮ ರೀತಿಯಲ್ಲಿ ಉನ್ನತ ಮಟ್ಟದ ಹುದ್ದೆಗಳನ್ನು ಪಡೆದು ಅತಿ ಒಂದು ಎತ್ತರಕ್ಕೆ ಬೆಳೀಲಿ ಅಂತೇಳಿ ನಮ್ಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಪರವಾಗಿ ನಾವು ಅವರಿಗೆ ಒಳಿತನ್ನು ಬಯಸುತ್ತೇವೆ. ಜೋರಾದ ಚಪ್ಪಳೆ ಮೂಲಕ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮತ್ತೊಮ್ಮೆ ಕೋರೋಣ.
ಯಾಕ ಬಿಡಲ್ಲ ನೀನು?
ನಮ್ಮ ಹಳೆ ವಿದ್ಯಾರ್ಥಿಯ
ಎಲ್ಲರಿಗೆ ಎಜುಕೇಶನ್ ಅಲ್ಲಿ ಬಹಳಷ್ಟು ನಾವು ಪ್ರಯತ್ನ ಮಾಡಿದ್ವಿ. ಗೌಡ್ರ ಎಜುಕೇಶನ್ ಅಲ್ಲಿ ಬಹಳಷ್ಟು ಪ್ರಗತಿಯನ್ನು ಸಾಧಿಸಿಲ್ಲ. ಆದರೆ ರಾಜಕೀಯವಾಗಿ ಮತ್ತು ಸಮಾಜ ಸೇವೆಯಾಗಿ ಬಹಳ ಉನ್ನತ ಮಟ್ಟಕ್ಕೆ ಹೋಗಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಈಗ ಹಾಗೆ ಅಮರೇಗೌಡರು ಕೂಡ ನಮ್ಮ ಶಾಲೆಯವರೇ, ಅವರು ಕೂಡ ಶಿಕ್ಷಣದಲ್ಲಿ ಬಹಳಷ್ಟು ಪ್ರಗತಿಯನ್ನು ಸಾಧಿಸಿಲ್ಲ. ಆದರೆ ಸಮಾಜ ಸೇವೆಯಲ್ಲಿ ಕೂಡ ರಾಷ್ಟ್ರ ಮಟ್ಟದಲ್ಲಿ ನಿಂತಿದ್ದಾರೆ. ಅವರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ತುಂಬ ಧನ್ಯವಾದಗಳನ್ನು ಈ ಈರುವರು ನಮ್ಮ ಶಾಲೆಯ ನಾವು ಯಾವಾಗ ಹೇಳ್ತಿರ್ತೀವಿ, ಅಮರೇಗೌಡನ ಫೋಟೋ ಬಂದ ಕೂಡಲೇ ನಮ್ಮ ಹುಡುಗ ನೋಡಂತ ನಾವು ಎಲ್ಲೇ ಮೊನ್ನೆ ಮುಖ್ಯಮಂತ್ರಿ ಸನ್ಮಾನದಾಗ ನಾವ್ ಹೇಳ್ತೀವಿ ನಮ್ಮ ಹುಡುಗರಲ್ಲಿ ಮುಖ್ಯಮಂತ್ರಿ ಹತ್ರ ಹೋಗಿ ಸನ್ಮಾನ ಮಾಡಿಸ್ಕೊಂತ ಹೆಮ್ಮೆಯಿಂದ ಹೇಳ್ತೀವಿ.
ಬರೇ ಜಗ್ಗ ಫೇಲ್ ಆಗ್ಯಾನ.
ಅಂತ ಒಂದು ವಿದ್ಯಾರ್ಥಿಗಳು ನಮ್ಮ ಶಾಲೆಯಿಂದ ಕಲಿತು ಹೋಗಿದ್ದಕ್ಕೆ ನಮಗೆ ಬಹಳಷ್ಟು ಒಂದು ಹೆಮ್ಮೆ ಇದೆ. ಈಗ ಗಿಡ ನೆಟ್ಟುಬಿಟ್ರು, ಜವಾಬ್ದಾರಿ ನಮ್ಮದಿದೆ ಈಗ ಮತ್ತು ಮಕ್ಕಳದಿದೆ. ನೀವೆಲ್ಲರೂ ಗಿಡಗಳನ್ನು ನೆಕ್ಸ್ಟ್ ಇಯರ್ ಬಂದಾಗ ಸರ್ ಈ ರೀತಿಯಾಗಿ ಚಂದ ಬೆಳೆಸಿದ್ದೇವೆ ಅಂತ ಹೇಳಿದಾಗ ಮಾತ್ರ ಮತ್ತೆ ಹುಟ್ಟುಹಬ್ಬವನ್ನು ನಾವು ಇಲ್ಲೇ ಆಚರಣೆ ಮಾಡ್ತೀವಿ. ಇಲ್ಲ ಅಂತಂದ್ರೆ ನೀವು ಹತ್ತತ್ತು ಗಿಡವನ್ನು ನೆಡುವಂತೆ ಅಮರೇಗೌಡರು ಆದೇಶ ಮಾಡುತ್ತಾರೆ. ಅದಕ್ಕೆ ನೀವೆಲ್ಲರೂ ಕೂಡ ಗಿಡವನ್ನು ಬೆಳೆಸ್ರಿ, ಶಾಲೆಯನ್ನು ಬೆಳೆಸ್ರಿ. ಎಲ್ಲ ಬಂದು ಕಾರ್ಯಕ್ರಮ ಮಾಡೋದಕ್ಕೆ ಎಲ್ಲರಿಗೂ ಕೂಡ ವನಶ್ರೀ ಫೌಂಡೇಶನ್ ಶಂಕರಗೌಡರಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ.